ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ತಾಲೂಕಿನ ಕೋರವಾರ ಗ್ರಾಮದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಅಭಿಮಾನಿ ಬಳಗದಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ವಿಜಯಪುರ ಜಿಲ್ಲೆಯ ಶಾಸಕರಾದ ಬಸನಗೌಡ ಯತ್ನಾಳ್ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಿದಂತಹ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ bs yediyurappa ಮತ್ತು ಬಿವೈ ವಿಜಯೇಂದ್ರ ಅವರ ಭಾವಚಿತ್ರಕ್ಕೆ ಚಪ್ಪಲಿಯಲ್ಲಿ ಹೊಡೆದು ಪ್ರತಿಕೃತಿ ದಹನ ಮಾಡಿ ಉಗ್ರವಾಗಿ ಖಂಡಿಸಿದರು. ಅಭಿಮಾನಿ ಬಳಗದ ಮುಖಂಡರಾದ ನಿಂಗರಾಜ್ ಕೋಟಿಗೆಯವರು ಮಾತನಾಡಿ, ವಿಜಯಪುರ ಜಿಲ್ಲೆಯ ಶಾಸಕರಾದ ಬಸನಗೌಡ ಯತ್ನಾಳ್ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಿದಂತಹ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇದರ ಪರಿಣಾಮವನ್ನು ಅನುಭವಿಸಬೇಕಾಗುತ್ತದೆ ಎಂದು ಹೇಳಿದರು.
ಮಾನ್ಯ ವಿಜಯಪುರ ಜಿಲ್ಲೆ ಶಾಸಕರು, bjp ಶಾಸಕರಾದಂಥ ಬಸವನಗೌಡ ಪಾಟೀಲ್ ಬಹಳ ಪ್ರಭಾವಿಶಾಲಿಗಳು, ಮಹಾನ್ ವ್ಯಕ್ತಿತ್ವ ಹೊಂದಿದಂಥವ್ರು ಮತ್ತು ಬಿಜಾಪುರ ಜಿಲ್ಲೆಯಲ್ಲಿ ಅವರು ಅನೇಕ ಥರ ರೈಲ್ವೆ ಹೋರಾಟ ಆಗಲಿ, ಅನೇಕ ಥರ ಹೋರಾಟ ಮಾಡಿ ಏನೂ bjp ರಾಜ್ಯದಲ್ಲಿ ಇಲ್ಲದಂಥ ಸಮಯದಲ್ಲಿ ಯಡಿಯೂರಪ್ಪನ ಜೊತೆ ಕೂಡಿ ಬಿಜಾಪುರದ ಜಿಲ್ಲೆಯಲ್ಲಿ BJPಯನ್ನು ಕಟ್ಟಿ ಬೆಳೆಸಿದಂಥ ಮಹಾನ್ ವ್ಯಕ್ತಿಯವರು. ಅಂಥ ನಿಷ್ಠೂರವಾದಿ, ಕಠೋರವಾದಿ, ಪ್ರಾಮಾಣಿಕ ಮನುಷ್ಯ, ಸತ್ಯ ಇಂಥ ಮನುಷ್ಯಾಗ BJPಯಿಂದ ಹೊರಗೆ ಹಾಕಿ ಉಚ್ಚಾಟನೆ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡ್ತಾರಪ್ಪ ಅಂದ್ರೆ ಆ BJPಗೆ ಅಂತ್ಯಕಾಲ ಬರ್ತದಂತ ನಾ ಹೇಳ್ತೀನಿ. ಯಾಕಪ್ಪ ಅಂತ ಕೇಳಿದ್ರೆ ಆ bjp ಬಗ್ಗೆ ಅಭಿಮಾನ ಇಟ್ಕೊಂಡು ಇಡೀ ಉತ್ತರ ಕರ್ನಾಟಕದ ಒಂದು ಹಿಂದೂ ಹುಲಿ ಅಂತ ಅನಿಸ್ಕೊಂಡಿರುವಂಥ ಮಹಾನ್ ನಾಯಕನಿಗೆ ಮತ್ತು ಇವತ್ತಿನ ನಿಂದಾಗ BJPಯಿಂದ ಹೊರಗೆ ಹಾಕಿದ್ರೆ ಮುಂದೆ ಬರುವ ಇಲೆಕ್ಷನ್ದಾಗ ಪ್ರತಿಯೊಂದು ಅಸೆಂಬ್ಲಿ ಇಲೆಕ್ಷನ್ ಬರಲಿ, MP election ಬರಲಿ, ಪ್ರತಿ ZP taluka panchayat ಬರಲಿ, ಆ ಇಲೆಕ್ಷನ್ದಾಗ bjp ನೆಲ ಕಸ್ತದ ಅಂತ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಅವರಿಂದ ಅನೇಕ ಜನ ಅವರು ಬಸವನಗೌಡರು ನೋಡಿಕೊಂಡೇ ಆ bjp ಉತ್ತರ ಕರ್ನಾಟಕದಾಗ ಅವರು ಕಟ್ಟಿ ಬೆಳೆಸ್ಯಾರ, ಅವ್ರ ಹಿಂದೆ ಜನ ಅದ. ಅದಕ್ಕೆ ಆ ಏನು ರಾಷ್ಟ್ರೀಯ ನಾಯಕರು, ರಾಷ್ಟ್ರೀಯ ಅಧ್ಯಕ್ಷರು ತಪ್ಪು ಮಾಡ್ಯಾರ, ಆ ತಪ್ಪನ್ನು ಹಿಂದೆ ತಕ್ಕೋಬೇಕು. ಅದು ಉಚ್ಚಾಟನೆ ಮಾಡಿದ್ದು, ಅದು ತಪ್ಪು ನಿರ್ಧಾರ ಮಾಡಿದ್ದು ಹಿಂದೆ ತಕ್ಕೊಂಡು ಪುನಃ ಮತ್ತೆ ಅವ್ರ ಪಕ್ಷಕ್ಕೆ ಸೇರಿಕೊಂಡು ಅವ್ರಿಗೆ ಒಳ್ಳೆಯ ನಿಷ್ಠುರವಾದಿ, ಯಾವುದು ಲಂಚಕ್ಕೆ ಆಸೆಯ ಹಗರಣ ಇಂಥವು ಏನೂ ಅವ್ರ ಮೇಲೆ ಲೋಪದೋಷಗಳಿಲ್ಲ. ಈ ಕಳ್ಳರನ್ನ ಮನೆಯೊಳಗೆ ಕಳ್ಳರನ್ನ ಇಟ್ಕೊಂಡು ನಿಷ್ಠಾವಂತ ಪ್ರಾಮಾಣಿಕ ಮನುಷ್ಯಾಗ ಹೊರಗೆ ಹಾಕ್ತಾರಪ್ಪ ಅಂದ್ರೆ ಇದು ಮಹಾನ್ ತಪ್ಪ. ಅದಕ್ಕೆ ಅದು ರದ್ದು ಮಾಡಬೇಕು. ಅವ್ರು ಹೊರಗೆ ಹಾಕಿದ್ದು ಆದೇಶ ರದ್ದು ಮಾಡಿ ಪುನಃ ಮತ್ತೆ bjp ಅಲ್ಲಿ ಇದು ಇದ್ರಾಗ BJP ಪಕ್ಷದವರು ತಗೋಬೇಕು ಅಂತ ಹೇಳಿ ನಾವು ಈ ಕೋರವಾರ ಎಲ್ಲ ಸಾರ್ವಜನಿಕ ಹಿತದೃಷ್ಟಿಯಿಂದ ಕೋರವಾರ ಜನತೆ ವಿಜಯಪುರ ಜಿಲ್ಲೆ.
ಈ ಪ್ರತಿಭಟನೆಯಲ್ಲಿ ಪಂಚಮಸಾಲಿ ಸಮಾಜದ ಹಿರಿಯ ಮುಖಂಡರಾದ ಬಾಪುಗೌಡ ಬಿರದರ್, ಅಪ್ಪುಗೌಡ ಪಾಟೀಲ್, ಭೀಮನಗೌಡ ಕುಳೆಕುಮಟಗಿ, ಮಾಂತಗೌಡ ಪಾಟೀಲ್, ದಯಾನಂದ ಗುತ್ತರಗಿ, ಭರತ್ ಕೊಟಗಿ, ವಿದ್ಯಾನಂದ ಘಾಟಗಿ, ಮಹೇಶ್ ಗೌಡ ಬಿರದರ್, ರಾಜುಗೌಡ ಬಿರದರ್, ಗೌಡಪ್ಪಗೌಡ ಬುಳ್ಳ, ಕೃಷ್ಣ ರಾಥೋಡ್, ಮಾಂತಗೌಡ ಸಂಗಣ್ಣ, ಮಡು ಸಹಕಾರ ಕುಲೆಕುಮಟಗಿ ಹಾಗೂ ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು.